ದೇಶವನ್ನೇ ಒಂದು ಶರೀರ ಅಂತ ನೋಡಿದ್ರೆ ರಕ್ತ ಪ್ರಸಾರ ಆಗೋದಕ್ಕೆ ಎರಡು ಇರಬೇಕಾಗತ್ತೆ ಸಂಚಾರ, ಒಂದು ಅಪಧಮನಿ, ಇನ್ನೊಂದು ಅಭಿಧಮನಿ ಅಂತ ಕರೀತಾರೆ. ಆ ರೀತಿಯಾದ ಆರ್ಟರೀಸ್ ಅಂಡ್ ವೆಯಿನ್ಸ್ ಅಂತ ಏನು ಕರೀತಾರೆ ರಾಮಾಯಣ ಮಹಾಭಾರತ. ರಾಮಾಯಣ ಮಹಾಭಾರತಗಳು ಗಟ್ಟಿಯಾಗಿರೋವರೆಗೂ ನಮ್ಮ ದೇಶ ಅನ್ನುವ ದೇಹ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ. ಯಾವತ್ತೂ ನಮಗೆ ರಾಮಾಯಣ ಮಹಾಭಾರತ ಬೇರೆ ಇದು ಅನ್ಸುತ್ತೋ, ಅದರ ಕಥೆ ಗೊತ್ತಿಲ್ಲ, ಅದರ ಮೌಲ್ಯ ಗೊತ್ತಿಲ್ಲ, ಪಾತ್ರಗಳ ಸ್ವರೂಪ ಸ್ವಭಾವ ಗೊತ್ತಿಲ್ಲ ಅನ್ಸುತ್ತೋ, ಆವತ್ತು ನಮ್ಮ ದೇಶ ಇಲ್ಲ. ಭಾರತೀಯತೆಗೆ ಲಕ್ಷಣ ಏನು ಅಂದರೆ ತುಂಬ ಸರಳವಾಗಿ ಹೇಳ್ಬೋದು ಅಂದರೆ ರಾಮಾಯಣ ಮಹಾಭಾರತಗಳ ಕಥೆ, ತತ್ವ, ಜೀವನ ಮೌಲ್ಯ ಮತ್ತು ಕಾವ್ಯ ಸೌಂದರ್ಯ, ಪಾತ್ರ ಸ್ವಭಾವವನ್ನು ಅಂತರಂಗಕ್ಕೆ ತಂದುಕೊಳ್ಳೋದು ಅಂತ. ಹೀಗಾಗಿ ರಾಮಾಯಣ ಮಹಾಭಾರತಗಳು ಬಹಳ ಮುಖ್ಯ. ಮತ್ತು ಅವುಗಳಲ್ಲಿ ನೀವು ಈ ಕಾಲದ ಯಾವ ಕಾಲದ ಜೀವನ ಸಮಸ್ಯೆಗಳಿವೆ ಅವುಗಳನ್ನು ಕಾಣಬಹುದು, ಅವಕ್ಕೆ ಅದರದಾದ ಉತ್ತರವನ್ನು ಕಾಣಬಹುದು. ನಿಮಗೆ ಆ ಉತ್ತರ ಒಪ್ಪಿಗೆ ಆಗದೆ ಇರಬಹುದು, ಆದರೆ ಕಾಲ ಕಳೆದಂತೆ ಆ ಉತ್ತರ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹೀಗಾಗಿ ನಿಮಗೆ ರಾಮಾಯಣ ಮಹಾಭಾರತಗಳು ನಿಮ್ಮ ಜೊತೆ ಬೆಳೆಯುತ್ತವೆ, ಅವುಗಳಿಗೆ ಮುಪ್ಪಿಲ್ಲ, ಸಾವಿಲ್ಲ. ವಾಲ್ಮೀಕಿ ಗಿರಿಸಂಭೂತ ರಾಮಸಾಗರ ಗಾಮಿನಿ ಪುನಾತು ಭುವನಂ ಪುಣ್ಯ ರಾಮಾಯಣ ಮಹಾನದಿ. ಎಲ್ಲರಿಗೆ ನಮಸ್ಕಾರ. ನನಗೆ ತುಂಬ ಸಂತೋಷದ ಸಂಗತಿ, ನಮ್ಮ ಆರ್ಷ ಕಾವ್ಯಗಳನ್ನು ಮುಂದಿನ ತಲೆಮಾರು ಪ್ರೀತಿಯಿಂದ, ಅಕ್ಕರೆಯಿಂದ, ಆಸ್ಥೆಯಿಂದ ಕೈಗೊಳ್ತಾ ಇದೆ ಅಂತ. ಅದಕ್ಕೆ ಕಾರಣೀಭೂತರಾದವರು ನನಗೆ ತುಂಬ ಆತ್ಮೀಯ ಮಿತ್ರರಾದಂತಹ ನಮ್ಮ ವೃಷಾಂಕ ಭಟ್ರು ಮತ್ತು ರೋಹಿತ್ ಚಕ್ರತೀರ್ಥ ಮತ್ತು ಅವರ ಅನೇಕ ಸ್ನೇಹಿತರು, ಇನ್ನೂ ಅನೇಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿತಚಿಂತನೆಯಲ್ಲಿ ಆಸ್ಥೆ ಉಳ್ಳಂಥ ಮಿತ್ರರು ಸೇರಿ ಮಾಡಿದ್ದಾರೆ. ಇದು ಬಹಳ ದೊಡ್ಡ ಕೆಲಸ ಅನ್ನೋದ್ರೊಳಗೆ ಯಾವ ಎರಡನೇ ಮಾತೇ ಇಲ್ಲ. ನಮ್ಮ ದೇಶದ ಒಂದು ಶರೀರವನ್ನು, ನಮ್ಮ ದೇಶವನ್ನೇ ಒಂದು ಶರೀರ ಅಂತ ನೋಡಿದ್ರೆ ರಕ್ತ ಪ್ರಸಾರ ಆಗೋದಕ್ಕೆ ಎರಡು ಇರಬೇಕಾಗತ್ತೆ ಸಂಚಾರ, ಒಂದು ಅಪಧಮನಿ, ಇನ್ನೊಂದು ಅಭಿಧಮನಿ ಅಂತ ಕರೀತಾರೆ. ಆ ರೀತಿಯಾದ ಆರ್ಟರೀಸ್ ಅಂಡ್ ವೆಯಿನ್ಸ್ ಅಂತ ಏನು ಕರೀತಾರೆ ರಾಮಾಯಣ ಮಹಾಭಾರತ. ಹೀಗೆ ಆ ಹೃದಯದಿಂದ ಹೊಮ್ಮಿ ಎಲ್ಲ ರಕ್ತವನ್ನು ಎಲ್ಲ ಕಡೆಗೂ ಹರಡಿ ಆಮ್ಲಜನಕವನ್ನು ಕೊಟ್ಟು ಚೇತನಗೊಳಿಸ್ತಕ್ಕಂಥದ್ದು ಆದಿಕವಿ ಭಗವಾನ್ ವಾಲ್ಮೀಕಿಗಳ ರಾಮಾಯಣವಾದರೆ, ಆ ರಕ್ತವನ್ನೆಲ್ಲ ತಂದು ಹೃದಯಕ್ಕೆ ಮತ್ತೆ ಶುದ್ಧೀಕರಣ ಮಾಡುವ ವ್ಯವಸ್ಥೆ ಮಾಡ್ತಕ್ಕಂಥ ಮಹಾಭಾರತವನ್ನು ಕೊಟ್ಟವರು ಕವಿಬ್ರಹ್ಮ ಭಗವಾನ್ ವೇದವ್ಯಾಸರು. ಹೀಗಾಗಿ ರಾಮಾಯಣ ಮಹಾಭಾರತಗಳು ಗಟ್ಟಿಯಾಗಿರೋವರೆಗೂ ನಮ್ಮ ದೇಶ ಅನ್ನುವ ದೇಹ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ. ಯಾವತ್ತೂ ನಮಗೆ ರಾಮಾಯಣ ಮಹಾಭಾರತ ಬೇರೆ ಇದು ಅನ್ಸುತ್ತೋ, ಅದರ ಕಥೆ ಗೊತ್ತಿಲ್ಲ, ಅದರ ಮೌಲ್ಯ ಗೊತ್ತಿಲ್ಲ, ಪಾತ್ರಗಳ ಸ್ವರೂಪ ಸ್ವಭಾವ ಗೊತ್ತಿಲ್ಲ ಅನ್ಸುತ್ತೋ, ಆವತ್ತು ನಮ್ಮ ದೇಶ ಇಲ್ಲ.
ಅದಿಲ್ಲದೆ ಈ ಭೌಗೋಳಿಕವಾದಂತಹ ಅಸ್ತಿತ್ವ, ಜಿಯೋಗ್ರಫಿಕಲ್ ಎಂಟಿಟಿ ಅಂತ ಕರೀತಾರಲ್ಲ, ಅದಿದ್ದು ಏನೂ ಪ್ರಯೋಜನ ಇಲ್ಲ. ಮಂಗೋಲಿಯಾ ಇದೆ, ಅಂಟಾರ್ಟಿಕಾ ಇದೆ, ಆಸ್ಟ್ರೇಲಿಯಾ ಇದೆ, ಗ್ರೀನ್ಲ್ಯಾಂಡ್ ಇದೆ, ಆ ಥರ ದೊಡ್ಡ ದೊಡ್ಡ ಜಾಗಗಳಿವೆ. ಇದು ಹಾಗೆ ಆಗ್ಬಿಡ್ತಾ ಇತ್ತು ಅನ್ಸುತ್ತೆ. ಅದರಿಂದ ಯಾರೂ ಕೂಡ ರಾಮಾಯಣ ಮಹಾಭಾರತಗಳನ್ನು ನಾನು ತಿಳಿದಿಲ್ಲ, ನಾನು ಪ್ರೀತಿಸೋಲ್ಲ, ನಾನು ಗೌರವಿಸೋಲ್ಲ ಅನ್ನೋ ಸ್ಥಿತಿ ಬರಬಾರದು. ಹಾಗೆ ಬಂದವರು ಭಾರತೀಯರಲ್ಲ. ಇದು ಭಾರತೀಯತೆಗೆ ಲಕ್ಷಣ ಏನು ಅಂದರೆ, ತುಂಬ ಸರಳವಾಗಿ ಹೇಳ್ಬೋದು ಅಂದರೆ, ರಾಮಾಯಣ ಮಹಾಭಾರತಗಳ ಕಥೆ, ತತ್ವ, ಜೀವನ ಮೌಲ್ಯ ಮತ್ತು ಕಾವ್ಯ ಸೌಂದರ್ಯ, ಪಾತ್ರ ಸ್ವಭಾವವನ್ನು ಅಂತರಂಗಕ್ಕೆ ತಂದುಕೊಳ್ಳೋದು ಅಂತ. ಅದಕ್ಕೆ ಒಂದು ದೊಡ್ಡ ಪ್ರವೇಶಿಕೆಯನ್ನು ಈ ಸಚಿತ್ರ ರಾಮಾಯಣ ಮಾಡಿದೆ ಅನ್ನೋದ್ರೊಳಗೆ ಯಾವ ಸಂದೇಹವೂ ಕಾಣಿಸೋದಿಲ್ಲ. ಅದಕ್ಕಾಗಿ ಇಷ್ಟು ಜನ ಪರೀಕ್ಷೆಯನ್ನು ತೆಗೆದುಕೊಂಡಿದ್ದೀರಾ, ಅದರೊಳಗೆ ಪ್ರಶಸ್ತಿ, ಪುರಸ್ಕಾರ, ಬಹುಮಾನ ಅವೆಲ್ಲ ತುಂಬ ಗೌಣವಾದದ್ದು, ಭಾಗವಹಿಸುವುದು ತುಂಬ ದೊಡ್ಡದಾದದ್ದು. ಶ್ರೀರಾಮನ ಕಾರ್ಯ ಮಾಡೋದಕ್ಕೆ ಅದೆಷ್ಟು ಜನ ವಾನರರು ಬರಲಿಲ್ಲ, ಅವರು ಎಷ್ಟು ಜನರ ಹೆಸರು ನಮಗೆ ಗೊತ್ತಿದೆ. ಹೋಗಲಿ, ಯಾರ್ಯಾರು ಯಾರ್ಯಾರು ರಾಕ್ಷಸರನ್ನ ಕೊಂದರು ಅದು ನಮಗೆ ವರದಿ ತುಂಬ ಸ್ಪಷ್ಟವಾಗಿದೆಯಾ? ಕೆಲವು ಪ್ರಮುಖರದು ಬಿಟ್ಟರೆ ಇಲ್ಲ. ಆದರೆ ನಮ್ಮ ಮಟ್ಟಿಗೆ ನಮ್ಮದೂ ಇದೆ. ನನ್ನದೇ ಒಂದು ಕಥೆಯನ್ನು ಹೇಳ್ಕೊಳ್ಳೋದಿದ್ದರೆ, ನೀವು ಮಕ್ಕಳಾಗಿದ್ದರಿಂದ ನಿಮಗೆ ಅದು ಇಷ್ಟ ಆದೀತು ಅಂತ ಭಾವಿಸ್ತೀನಿ. ನಾನು ಮಾಧ್ಯಮಿಕ ಶಾಲೆಯಲ್ಲಿದ್ದಾಗ ಸಚಿತ್ರ ರಾಮಾಯಣವನ್ನು ಚಿತ್ರವಾಗಿ ಕಥೆಯಾಗಿ ಬರೆದಿದ್ದೆ. ಅರವತ್ನಾಲ್ಕು ಚಿತ್ರಗಳಾಗಿ ಬರೆದಿದ್ದೆ. ಅದಕ್ಕೆ ನನ್ನದಾದ ಆ ಕಾಲಕ್ಕೆ ನನಗೆ ಗೊತ್ತಿದ್ದ ಭಾಷೆ ಏನಿದೆ ಅದರೊಳಗೆ ಬರೆದಿದ್ದೆ. ಆಮೇಲೆ ಮತ್ತೂ ಒಂದು ಕಂತು ಮಾಡಿದೆ, ರೇಖಾಚಿತ್ರವಾಗಿ ಬರೆದದ್ದನ್ನು ಮತ್ತೆ ವರ್ಣಚಿತ್ರವಾಗಿ ಮಾಡಿದೆ, ಅರವತ್ನಾಲ್ಕನ್ನು ಮಾಡಿದೆ. ಆಮೇಲೆ ಮಹಾಭಾರತವನ್ನು ಕೈಗೊಂಡೆ, ಭಾಗವತವನ್ನು ಕೈಗೊಂಡೆ, ಅದು ಬೇರೆ ಸಂಗತಿ. ರಾಮಾಯಣದಿಂದ ಆರಂಭ ಮಾಡಿದೆ. ಮತ್ತು ಕಾವ್ಯ ರಚನೆ ಇತ್ಯಾದಿಯನ್ನು ಅಭ್ಯಾಸ ಮಾಡುವಾಗ ಮೊದಲು ರಾಮಾಯಣ ಬರೀಬೇಕು ಅಂತ ಅಂದುಕೊಂಡಿದ್ದು. ನಮ್ಮಲ್ಲಿ ಯಾರಿಗೂ ಕೂಡ ರಾಮಾಯಣ ಬರೀಬೇಕು ಅಂತ ಅದು ಹೇಗೆ? ನಾನಾಗ ಎಂಟು ಒಂಬತ್ತು ವರ್ಷಗಳ ಹುಡುಗ ಯಾವ ಮಹಾರಾಮಾಯಣ ಬರೆದೇನೋ, ಏನು ಮಾಡಿಯೇನೋ, ಏನಿದ್ದರೂ ನನ್ನ ಸಂತೋಷ ನಾನು ಬರೀಬೇಕು, ಈ ರೀತಿಯಾದಂಥದ್ದು. ನನಗೆ ಆಗ ತುಂಬ ಒತ್ತಾಸೆಯಾಗಿ ಒದಗಿ ಬಂದಿದ್ದು ಕುವೆಂಪು ಅವರು ಬರೆದಂಥ ಜನಪ್ರಿಯ ವಾಲ್ಮೀಕಿ ರಾಮಾಯಣ. ರಾಮಾಯಣ ದರ್ಶನ ಕಾವ್ಯ ಅಲ್ಲ, ಜನಪ್ರಿಯ ವಾಲ್ಮೀಕಿ ರಾಮಾಯಣ, ಗದ್ಯದಲ್ಲಿರುವಂಥ ವಾಲ್ಮೀಕಿ ರಾಮಾಯಣದ ಸರಳವಾದ ತುಂಬ ಸುಂದರವಾದಂಥ ಸಂಗ್ರಹ. ಈಗ ಆ ರೀತಿಯಾದಂಥ ಹಲವು ಸಂಗ್ರಹಗಳು ಬಂದಿವೆ. ನನ್ನ ಪೂಜ್ಯ ಗುರುಗಳಾದಂಥ ಮಹಾಮಹೋಪಾಧ್ಯಾಯ ವಿದ್ವಾನ್ ಎನ್ ರಂಗನಾಥ್ ಶರ್ಮಾ ಅವರು ರಾಮಾಯಣ ಕಥಾಮಂಜರಿ ಅಂತ ಬರೆದಿದ್ದಾರೆ. ಪಕ್ಕದ ರಾಮ ಮಂದಿರದವರು, ಎನ್ ಆರ್ ಕಾಲನಿ ರಾಮ ಮಂದಿರದವರೇ ಅದನ್ನು ಅಚ್ಚು ಮಾಡಿದ್ದಾರೆ. ಆ ಪುಸ್ತಕ ತುಂಬ ಸೊಗಸಾಗಿದೆ. ನೀವು ಇದರ ಮುಂದಿನ ಹಂತವಾಗಿ ಆ ಪುಸ್ತಕಗಳನ್ನು ಓದಬೇಕು, ಮಹಾಭಾರತವನ್ನು ಓದಬೇಕು. ಮಹಾಭಾರತಕ್ಕೆ ಎ ಆರ್ ಕೃಷ್ಣಶಾಸ್ತ್ರಿಗಳ ವಚನ ಭಾರತ ಇದೆ, ಅತ್ಯುತ್ತಮವಾಗಿದೆ, ಅದನ್ನು ಓದಬೇಕು. ಕನ್ನಡ ಬರೋಲ್ವಾ, ಇಂಗ್ಲೀಷ್ನಲ್ಲಾದರೂ ಓದಿ ಆಮೇಲೆ ಕನ್ನಡ ಕಲ್ತ್ಕೊಳ್ಳಿ.
ಯಾರಿಗೆ ಒಂದು ಭಾರತೀಯ ಭಾಷೆಯಾದರೂ ಓದೋಕ್ಕೆ, ಬರೆಯೋಕ್ಕೆ, ಮಾತನಾಡೋದಕ್ಕೆ, ಆಲೋಚನೆ ಮಾಡೋಕ್ಕೆ ಬರಲ್ವೋ ಅವರ ಭಾರತೀಯತೆಯು ಪ್ರಶ್ನಾರ್ಹ. ಇದನ್ನು ನಾನು ಮತ್ತೆ ಹೇಳ್ತೀನಿ. ನಾನು ಮ ಕನ್ನಡದಲ್ಲಿಯೋ ತಮಿಳಿನಲ್ಲಿಯೋ ತೆಲುಗಿನಲ್ಲಿಯೋ ಹಿಂದಿನಲ್ಲಿಯೋ ಗುಜರಾತಿನಲ್ಲಿಯೋ ಆಲೋಚನೆ ಮಾಡಬೇಕು, ಬರೀಬೇಕು, ಮಾತಾಡಬೇಕು. ಅಷ್ಟು ಮಟ್ಟಿಗೆ ಇಲ್ಲದೆ ಇದ್ದರೆ ಆ ಮಟ್ಟಕ್ಕೆ ಭಾರತದಿಂದ ದೂರ ಆಗ್ತೀವಿ. ಹೀಗಾಗಿ ರಾಮಾಯಣ ಮಹಾಭಾರತಗಳು ಬಹಳ ಮುಖ್ಯ. ಮತ್ತು ಅವುಗಳಲ್ಲಿ ನೀವು ಈ ಕಾಲದ ಯಾವ ಕಾಲದ ಜೀವನ ಸಮಸ್ಯೆಗಳಿವೆ ಅವುಗಳನ್ನು ಕಾಣಬಹುದು, ಅವಕ್ಕೆ ಅದರದಾದ ಉತ್ತರವನ್ನು ಕಾಣಬಹುದು. ನಿಮಗೆ ಆ ಉತ್ತರ ಒಪ್ಪಿಗೆ ಆಗದೇ ಇರಬಹುದು, ಆದರೆ ಕಾಲ ಕಳೆದಂತೆ ಆ ಉತ್ತರ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹೀಗಾಗಿ ನಿಮಗೆ ರಾಮಾಯಣ ಮಹಾಭಾರತಗಳು ನಿಮ್ಮ ಜೊತೆ ಬೆಳೆಯುತ್ತವೆ, ಅವುಗಳಿಗೆ ಮುಪ್ಪಿಲ್ಲ, ಸಾವಿಲ್ಲ. ಹಾಗೆ ಬೆಳೆಯೋ ಕಾರಣ ನಿಮಗೆ ಎಂದಿಗೂ ಕೂಡ ಅದು ಔಟ್ಡೇಟೆಡ್ ಆಗೋಲ್ಲ. ಈಗ ಯಾವ್ಯಾವುದೋ ಕಥೆ ಪುಸ್ತಕಗಳು ಬರ್ತವೆ ಮಕ್ಕಳದು, ಆಮೇಲೆ ಅವುಗಳ ಬೂಮ್ ಹೊರಟೋಗುತ್ತೆ. ಈಗ ಸೂಪರ್ ಮ್ಯಾನನ್ನು ಎಷ್ಟು ಜನ ಓದ್ತಾರೋ ಗೊತ್ತಿಲ್ಲ, ಹ್ಯಾರಿ ಪಾಟ್ರು ಈಗಾಗಲೇ ಮುಗಿತಾ ಬಂದುಬಿಟ್ಟಿದೆ ಅಂತ ಅನ್ಸುತ್ತೆ, ಮತ್ತು ಇನ್ನೇನಾಗುತ್ತೋ ಗೊತ್ತಿಲ್ಲ. ಓದೋ ಪದ್ಧತಿಯೇ ಹೋಗ್ತಾ ಇದೆ ಒಂದು ಅಪಾಯ. ಆದರೆ ರಾಮಾಯಣ ಮಹಾಭಾರತಗಳು ಹಾಗಾಗೋಲ್ಲ, ಆಗಬಾರದು, ಆಗ ಗೊಡಿಸಬಾರದು. ಆ ನಿಟ್ಟಿನಲ್ಲಿ ಈ ಅಯೋಧ್ಯ ಫೌಂಡೇಶನ್ನ ಪ್ರಕಲ್ಪ ಮತ್ತು ನಿಮ್ಮಗಳೆಲ್ಲರ ಭಾಗ ಗ್ರಹಣ ಇವೆರಡೂ ಕೂಡ ತುಂಬ ದೊಡ್ಡದಾದದ್ದು. ಇದು ಚೆನ್ನಾಗಿ ಮುಂದುವರಿಯಲಿ, ಮತ್ತು ಇಲ್ಲಿಗೆ ನಿಲ್ಲಿಸಬಾರದು. ಅಯೋಧ್ಯ ಫೌಂಡೇಶನ್ ಅವರು ನಿಲ್ಲಿಸೋಲ್ಲ, ಮುಂದುವರಿತಾರೆ. ಆದರೆ ನೀವು ಸಹಕಾರಿಗಳಾಗಬೇಕು, ನಿಮ್ಮ ಯೋಗದಾನ ಕೊಡಬೇಕು, ಮತ್ತು ಅಭ್ಯಾಸ, ಓದಿಕೆ ಅದರೊಳಗೆ ಮುಂದುವರಿಯಬೇಕು. ಬೇರೆ ಬೇರೆ ರೀತಿಯ ಚಟುವಟಿಕೆ ಇದೆ. ರಾಮಾಯಣದ ಘಟನೆಗಳು ನಡೆದ ಜಾಗಗಳು ಯಾವುದು, ಅಲ್ಲಿಗೆ ಹೋಗಿ ಬರಬೇಕು. ಒಂದೊಂದು ಊರಿನಲ್ಲೂ ಒಂದಲ್ಲ ಒಂದು ರೀತಿ ರಾಮಾಯಣಕ್ಕೆ ಸಂಬಂಧ ಇರುತ್ತೆ. ಹತ್ತಿರದ ಬಾಣಾವರಕ್ಕೆ ಹೋದರೆ ಅಲ್ಲೊಂದು ಘಟ್ ಘಟನೆ ಇದೆ, ಇತ್ತ ಕಡೆಗೆ ಹೋದರೆ ಆವನಿ, ಅಲ್ಲಿ ಲವಕುಶರು ಹುಟ್ಟಿದ್ರು ಅಂತ ಒಂದು ಕಥೆ ಇದೆ. ಅದು ಸತ್ಯಾಸತ್ಯಗಳನ್ನು ವಿಮರ್ಶೆ ಮಾಡದೆ ರಾಮ ಸಂಸ್ಮರಣೆ ಇದೆ, ರಾಮನನ್ನು ಒಳಗು ಮಾಡಿಕೊಂಡಿದೆ ಅಂತ ಹೋಗಬೇಕು. ಇತ್ತ ಕಡೆ ರಾಮನಗರಕ್ಕೆ ಹೋದರೆ ರಾಮ ಬಂದಿದ್ದ ಅಂತಾರೆ. ಹಾಗಾಗಿ ನಮ್ಮ ನಮ್ಮ ಊರುಗಳ ಹತ್ತಿರ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ ರಾಮಕ್ಷೇತ್ರಗಳಿವೆ ಅದನ್ನು ನೋಡಬೇಕು. ಅಮೃತಾಪುರಕ್ಕೆ ಹೋಗಬೇಕು, ಶಿವಮೊಗ್ಗ ಹತ್ತಿರ ಇದೆ, ತರೀಕೆರೆ ಹತ್ತಿರ. ಅಲ್ಲಿ ಪ್ರಪಂಚದಲ್ಲಿಯೇ ಇನ್ನೆಲ್ಲಿಯೂ ಇಲ್ಲದಷ್ಟು ವಿಶದವಾದ ವಿವರವಾದ ರಾಮಾಯಣ ಮಹಾಭಾರತ ಭಾಗವತಗಳ ಶಿಲ್ಪಗಳಿವೆ, ಅವನ್ನು ನೋಡಿ ಬರಬೇಕು. ಈ ರೀತಿಯಾದದ್ದು ಮಾಡಬೇಕು. ರಾಮ ಕಥಾನಕ ಗಾನ ಗೀತಗಳನ್ನು ಹಾಡಬೇಕು, ಆ ಸಂಗೀತವನ್ನು ಅಭ್ಯಾಸ ಮಾಡಬೇಕು. ಹೀಗೆ ರಾಮಾಯಣ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಬೆಳೆಯುತ್ತದೆ. ನೃತ್ಯದಲ್ಲಿ ಹಾಗೆ ಮಾಡಬೇಕು, ನಾಟಕಗಳಲ್ಲಿ ಈ ರೀತಿ ಮುಂದುವರೆದು ಸಂಸ್ಕೃತ ಕಲಿಬೇಕು. ಸಂಸ್ಕೃತ ಕಲಿಯೋದಕ್ಕಿರುವುದೇ ಮೊದಲನೇ ಆಧಾರ ವಾಲ್ಮೀಕಿ ರಾಮಾಯಣ. ನೀವು ಸಂಸ್ಕೃತ ಕಲಿತು ರಾಮಾಯಣ ಓದೋದು ಅಂತಲ್ಲ, ಸಂಸ್ಕೃತ ಕಲಿಯೋದಕ್ಕೆ ರಾಮಾಯಣ ಓದಬೇಕು. ಇದು ಅಲ್ಲಿರುವ ಸ್ವಾರಸ್ಯ. ಯಾರು ವಾಲ್ಮೀಕಿ ರಾಮಾಯಣದ ಮೂಲಕ ಸಂಸ್ಕೃತವನ್ನು ಕಲಿತೀರೋ ಅವರ ಸಂಸ್ಕೃತ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಂಸ್ಕೃತಕ್ಕಾಗಿ ಅದು, ಅದಕ್ಕಾಗಿ ಸಂಸ್ಕೃತ ಅನ್ನುವಂತೆ ಈ ಬಗೆಯ ಅನ್ಯೋನ್ಯಾಶ್ರಯ ಇದೆ. ಅಂಥದ್ದನ್ನು ಓದುವಂತೆ ಆಗಲಿ, ಆ ಸಂಸ್ಕೃತಿ ಬೆಳೀಲಿ ಅಂತ ಹಾರೈಸ್ತೀನಿ. ಮತ್ತು ಎಲ್ಲ ಬಹುಮಾನ ಪುರಸ್ಕೃತರಿಗೆ ಅಭಿನಂದನೆ. ಬಹುಮಾನ ಇಲ್ಲಿ ಬಂದು ತೆಗೆದುಕೊಳ್ಳದೇ ಇರ್ತಕ್ಕಂಥವರು ಅವರ ಮನಸ್ಸಿನಲ್ಲೇ ಶ್ರೀರಾಮಚಂದ್ರ ಅವರಿಗೆ ಬಹುಮಾನ ಕೊಟ್ಟಿರ್ತಾನೆ, ಸೀತಾದೇವಿ ಬಹುಮಾನ ಕೊಟ್ಟಿರ್ತಾಳೆ, ಅವರಿಗೂ ಅಭಿನಂದನೆ. ನಮಸ್ಕಾರ.